ಇಲ್ಲಿ ಎರಡು ಪಂಪ್ಗಳಿದಾವೆ ಒಂದು ಸ್ಟ್ಯಾಂಡ್ ಬೈ ಮತ್ತು ಒಂದು ವರ್ಕಿಂಗು ಸೊ ಉಗಾದಿ ಹಬ್ಬದ ಎರಡು ದಿನ ಹಿಂದೇನೆ ಪಂಪ್ನ ಸ್ಟಾರ್ಟ್ ಮಾಡಿ ರೆಡಿ ಪಂಪನ್ನ ಎರೆಕ್ಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಷ್ಟು ಕುಸ್ತಿಗೆ ಪ್ರಾಬ್ಲಮ್ ಆದ್ರಿಂದ ಆ ಟೀಮ್ ಅಲ್ಲಿ ಮುನ್ಗುಂದದಲ್ಲಿ ಕೆಲಸ ಮಾಡ್ತಾ ಇತ್ತು ಜೊತೆಗೆ ಎರಡು ದಿನ ಹಬ್ಬ ಬಂದಿದ್ದರಿಂದ ಸ್ಟ್ಯಾಂಡ್ ಬೈ ಪಂಪನ್ನು ರೆಡಿ ಮಾಡೋದು ಡಿಲೇ ಆಯಿತು ಅಷ್ಟರಲ್ಲಿ ಯುಗಾದಿ ಹಬ್ಬದ ರಾತ್ರಿ ಎರಡು ಗಂಟೆ ಅಷ್ಟಕ್ಕೆ ಅದಕ್ಕಿಂತ ಹಿಂದಿನ ದಿನ ಕರೆಂಟು ತುಂಬ ಸರಿ ಹೋಗಿದ್ದು ಫ್ಲಕ್ಚುಯೇಷನ್ ಬಂದಿದೆ ಕರೆಂಟ್ ಫ್ಲಕ್ಚುಯೇಷನ್ ಆದ್ರಿಂದ ಅಲ್ಲಿ ವೈಬ್ರೇಷನ್ ಜಾಸ್ತಿ ಆಗಿದೆ ಅದರಲ್ಲಿ ಹಂಗಾಗಿ ಅದ್ರ ಜೊತೆಗೆ ಈ ಪಂಪ್ಗಳು ಏನಿದೆ ಇದು ಹದಿನೈದು ವರ್ಷದ ಹಳೆ ಪಂಪಿಂಗ್ ಮೆಷಿನ್ಗಳಿದ್ದಾವೆ ಅದನ್ನು ರಿಪೇರಿ ಮಾಡಿ ಮೇಂಟೈನ್ ಮಾಡಿಕೊಂಡು ಅದನ್ನು ಬರ್ತಾ ನಾವು ಇವಾಗ ಸೊ ಹಂಗಾಗಿ ಸ್ಟ್ಯಾಂಡ್ ಪಂಪ್ ಯಾವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಆದ್ರಿಂದ ನೆಕ್ಸ್ಟ್ ಡೇ ಹಬ್ಬ ಬಂತು ಯುಗಾದಿ ಹಬ್ಬದ ರಾತ್ರಿ ಆಗಿತ್ತು ಮತ್ತೆ ನೆಕ್ಸ್ಟ್ ರಂಜಾನ್ ಹಬ್ಬ ಬಂತು ಹಂಗಾಗಿ ಲೇಬರ್ನ ಹಬ್ಬ ಅವ್ರನ್ನ ಹಬ್ಬ ಹೋಗಿದವ್ರನ್ನ ಕರೆಸಿ ನಾವು ಇವಾಗ ಇವತ್ತು ಬೆಳಿಗ್ಗೆ ಅದನ್ನ ಆಲ್ರೆಡಿ ಇದ್ ಪಂಪ್ನ ಎರೆಕ್ಷನ್ ಮಾಡ್ತಾ ಇದೀವಿ ಈ ಪಂಪ್ನ ಎರೆಕ್ಷನ್ ಮಾಡೋಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಗಂಟೆ ಟೈಮ್ ತನಕ ಬೇಕಾಗಿದೆ ಎರೆಕ್ಷನ್ ಮಾಡೋಕ್ಕೆ ಅದಾದ ತಕ್ಷಣ ಇನ್ನೊಂದು ಪಂಪ್ ಈಗ ಆಲ್ರೆಡಿ ರಿಪೇರಿಗೆ ಬಂದಿದೆ ಅದನ್ನು ಕೂಡ ತೆಗೆದು ರಿಪೇರಿ ಮಾಡಿ ಎರಡು ಪಂಪನ ವರ್ಕಿಂಗ್ ಕಂಡೀಷನ್ ಇಡೋದಕ್ಕೆ ಎಲ್ಲ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದೀವಿ ಸರ್ ಈಗ ಈಗ ಇಪ್ಪತ್ ಇಪ್ಪತ್ತ ಎಂಟು ಗಂಟೆ ಆಗಿದೆ ಸರ್ ಈಗ ಪಂಪ್ ಇದಾಗಿತ್ತು ಸರ್ ಈಗ ಕಳೆದ ಒಂದು ಐದು ಆರು ತಿಂಗಳಿಂದ ಯಾವುದೇ ತೊಂದರೆ ಇಲ್ಲದೆ ಓಡಿದೆ ಸರ್ ಪಂಪ್ಗಳೆಲ್ಲ ಸೊ ಆರು ತಿಂಗಳ ಹಿಂದೆ ಈ ತರ ಪ್ರಾಬ್ಲಮ್ ಆಗಿತ್ತು ಅದೇ ಸರ್ ಜುಲೈ ಆಗಸ್ಟ್ ಹೌದು ಸರ್ ಈಗ ಸರ್ಕಾರಕ್ಕೆ ಈಗ ಏನಾಗಿದೆ ಇದು ಅಳವಡಿಸಲ್ಲ ಮುಂದಿನ ಈಗ ನೀರು ಮೂರು ನಗರ ಮತ್ತೆ ಪಟ್ಟಣಗಳು ಏನಿದೆ ಅವಶ್ಯಕತೆಗೆ ಎಷ್ಟು ಬೇಕು ಅಷ್ಟು ನೀರನ್ನ ಪಂಪ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಹಂಗಾಗಿ ನೆಕ್ಸ್ಟ್ ಹದಿನೈದು ವರ್ಷಕ್ಕೆ ಏನು ಅವಶ್ಯಕತೆ ನೀರು ಅದನ್ನ ಮಾನ್ಯ ಶಾಸಕರು ಅದನ್ನ ಸರ್ಕಾರದ ಮಟ್ಟದಲ್ಲಿ ಮಾತಾಡಿದ್ದಾರೆ ಅದು ಎಸ್ಟಿಮೇಟ್ ಮಾಡಿ ಸರ್ಕಾರಕ್ಕೆ ಹೋಗ್ತಾ ಇದೆ ಈಗ ಈ ಎಚ್ ಪಿ ಪಿಗಳಲ್ಲಿ ಚೇಂಜ್ ಆಗ್ತಿದೆ ಈಗ ಹೌದು ಸರ್ ನೆಕ್ಸ್ಟ್ ವರ್ಷಕ್ಕೆ ಇನ್ನು ಹದಿನೈದು ವರ್ಷದ ನೀರಿನ ಅವಶ್ಯಕತೆ ಏನಿದೆ ಅದಕ್ಕೆ ಅನುಗುಣವಾಗಿ ಹೊಸ ಪಂಪ್ಗಳನ್ನ ಹಾಕೋದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗ್ತಾ ಸಬ್ಮಿಟ್ ಮಾಡ್ತಾ ಪುಟ್ಟಯ್ಯ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಡ್ರೈನೇಜ್ ಬೋರ್ಡ್ ತಿಳಿಪಡಿಸುವುದೇನಪ್ಪಾ ಅಂತಂದ್ರೆ ಇವತ್ತಿನ ದಿನ ಇಲ್ಕಲ್ ನಗರದ ಪೌರಾಯುಕ್ತರಾದಂತಹ ಶ್ರೀನಿವಾಸ ಜಾಧವ್ ಸರ್ ಹಾಗೂ ಉಪಾಧ್ಯಕ್ಷರಾದಂತಹ ಅಹ್ ಮಗನಾದ ವಿಠಲ್ ಜಕ್ಕ ಅವರು ಹಾಗೂ ಎಲ್ಲ ನಮ್ಮ ನಗರಸಭೆ ಸದಸ್ಯರು ಎಲ್ಲರೂ ಸೇರಿ ನಾವು ಇವತ್ತು ಇಲ್ಲಿ ಇಲ್ಲಿ ಆಲ್ಮಟ್ಟಿ ಜಾಕೋಲ್ ಬಂದಿವಿ ಇಲ್ಲಿ ಯಾವಾಗ ಅಂತಂದ್ರೆ ಯುಗಾದಿ ರಾತ್ರಿ ದಿನ ನೀರಿನ ಸಮಸ್ಯೆ ಆಯಿತು ಅದೇ ರೀತಿ ಒಂದು ಒಂದಿನ ಕರೆಂಟ್ ಪ್ರಾಬ್ಲಮ್ ಆಗಿ ಅಲ್ಲಿ ಕೂಡ ಸಮಸ್ಯೆ ಆಗಿ ನಮಗೆ ಇಲ್ಕಲ್ ನಗರದ ಜನರಿಗೆ ನೀರಿನ ಸಮಸ್ಯೆ ಆಯಿತು ಹೆಚ್ಚು ಕಡಿಮೆ ಮೂರ್ನಾಲ್ಕು ದಿನದಿಂದ ನೀರಿನ ಸಮಸ್ಯೆ ಆಗೈತಿ ಆದ್ದರಿಂದ ನಾವು ಇವತ್ತು ಸರು ನಮ್ಮ ಕಮಿಷನರ್ ಸರ್ ನಾವು ಎ ಡಬ್ಲ್ಯೂ ಸರು ಎಲ್ಲರೂ ಸೇರಿ ಅದು ಮೋಟ್ರ್ ಏನಪ್ಪ ಅಂದ್ರೆ ರಿಪೇರಿ ಆಗಬೇಕು ಇಮಿಡಿಯೇಟ್ ಅಂತೇಳಿ ಬಂದು ನಿನ್ನೆ ಹಬ್ಬ ಇರಿದ್ದು ಇದ್ದಿದ್ದ ಕಾರಣಕ್ಕೆ ಯಾರೂ ರಿಪೇರಿ ಮಾಡುವಂಥ ವರ್ಕರ್ಸು ಸಿಗಲಿಲ್ಲ ಇವತ್ತು ಬಂದು ನಾವೆಲ್ಲರೂ ಮುಂದೆ ನಿಂತು ಆ ಕೆಲಸ ಮಾಡ್ರಿ ಅಂತ ಹೇಳಿ ಇಮಿಡಿಯೇಟ್ ಬಂದ್ ನಾವು ಇಲ್ಲಿ ಸರಿಪಡಿಸಾಕತ್ತೀವಿ ಈಗ ಜನರಿಗೆ ತಿಳಿಪಡಿಸೋದೇನಪ್ಪ ಈಗಾಗಲೇ ವರ್ಕ್ ಈ ಒಂದು ವರ್ಕ್ ಕಂಪ್ಲೀಟ್ ಆಗ್ಬೇಕಂದ್ರೆ ಇಪ್ಪತ್ ಇಪ್ಪತ್ತೆರಡು ಹೇಳ್ತಾ ಇದ್ದಾರೆ ನಮ್ ಇಲ್ಕಲ್ ಜನರು ತಾವು ಏನಪ್ಪಾ ಸಮಾಧಾನದಿಂದ ನಾಳೆ ನಗರಸಭೆ ಇಲ್ಕಲಿನ ಸಾರ್ವಜನಿಕರಿಗೆ ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ಳುವುದೇನಂದ್ರೆ ಈಗಾಗ್ಲೇ ನೀರಿನ ಸಾಕಷ್ಟು ತೊಂದರೆ ನಮ್ಮ ಇಲ್ಕಲ್ದಾಗ ಆಗಿದ್ದು ತಮ್ಗೆಲ್ಲಾರ್ ಗೊತ್ತಿದೆ ಅದು ಯಾಕಪ್ಪಾ ಅಂತಂದ್ರೆ ಯುಗಾದಿಕ್ಕಿಂತ ಮುಂಚೆ ದಿವಸ ಅದಕ್ಕಿಂತ ಮೊದಲು ಕರೆಂಟ್ ಹೋಗಿ ಒಂದು ಎಂಟರಿಂದ ಹತ್ತು ತಾಸು ಕರೆಂಟ್ ವೇರಿಯೇಷನ್ಸ್ ಆಗಿ ಇಲ್ಕಲ್ ಜಾಕ್ವೆಲ್ದಾಗ ಮತ್ತು ಹುನಗುಂದ್ ಡಬ್ಲ್ಯೂ ಟಿ ಪಿ ಏರಿಯಾದಾಗ ಮತ್ತು ಇಲ್ಕಲ್ದಲ್ಲಿ ಆಲ್ಮಟ್ಟಿ ಜಾಕ್ವೆಲ್ದಲ್ಲಿ ನೀರಿನ ಸಮಸ್ಯೆ ಆಗಿರೋದ್ರಿಂದ ಸಾರಿ ಕರೆಂಟಿನ ಸಮಸ್ಯೆ ಆಗಿರೋದ್ರಿಂದ ನೀರು ಬರಲಿ ಕೊಡೋಕ್ಕಾಗಲಿಲ್ಲ ಅದಾದಮೇಲೆ ನಾವು ಮೋಟರ್ ಸ್ಟಾರ್ಟ್ ಮಾಡಿದ್ವಿ ಸ್ಟಾರ್ಟ್ ಮಾಡಿ ಪಂಪಿಂಗ್ ಸ್ಟಾರ್ಟ್ ಆಗಿತ್ತು ರಾತ್ರಿ ಎರಡೂವರೆ ಸುಮಾರಿಗೆ ಕಪ್ಲರ್ ಹೋಗಿ ಮತ್ತೆ ಮೋಟರ್ ಬಂದಾಗಿರೋದರಿಂದ ನಮ್ಗೆ ಅದು ದುರಸ್ತಿ ಮಾಡಿಸ್ಬೇಕಾದಂಥ ಪ್ರಸಂಗ ಉದ್ಭವ ಆಯಿತು ಈ ಕುರಿತು ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಾಟರ್ ಬೋರ್ಡ್ ಅವರಿಗೆ ತಿಳಿಸಿದ್ದೀವಿ ಅವರು ಆ ವಳಿಯಲ್ಲಿ ಕಾರ್ಯಪ್ರವರಾಗಿ ಅವರು ಕೆಲಸ ಮಾಡ್ತಾಯಿದ್ರು ಆ ಟೈಮ್ದಾಗ ಹಬ್ಬದ ಪ್ರಯುಕ್ತ ಲೇಬರ್ಗಳು ಸಿಗದೇ ಇರುವುದರಿಂದ ಮತ್ತು ಒಂದು ಟೀಮ್ ಬೇರೆ ಜಿಲ್ಲೆಗೆ ಕೆಲಸ ಹೋಗಿದ್ದ ಸಂಬಂಧ ಅದು ಇನ್ ಟೈಮ್ ದೊಳಗೆ ನಮಗೆ ಕೆಲಸ ಮಾಡಿಸ್ಕೊಳ್ಲಿಕ್ಕೆ ಆಗಲಿಲ್ಲ ಈಗ ಎಲ್ಲರೂ ಬಂದಾರ ನಾವು ಇವತ್ತಿನ ದಿವಸ ವರ್ಕ್ಶಾಪಿಗೆ ನಾವೇ ಸ್ವತಃ ಹೋಗಿ ವರ್ಕ್ಶಾಪ್ನಲ್ಲಿ ಕುಂತು ಎಲ್ಲ ಮಟೀರಿಯಲ್ಸ್ ತಗೊಂಡು ಇಲ್ಲಿ ಬಂದು ನಮ್ಮ ಎಕ್ಸಿಕ್ಯೂಟ್ ಇಂಜಿನಿಯರ್ ಸಾಹೇಬರು ವಾಟರ್ ಬೋರ್ಡ್ ಎಕ್ಸಿಕ್ಯೂಟ್ ಇಂಜಿನಿಯರ್ ಸಾಹೇಬರು ಎ ಡಬ್ಲ್ಯೂ ಅವರು ಮತ್ತು ಸೆಕ್ಷನ್ ಆಫೀಸರು ನಮ್ಮ ಡಿ ನಮ್ಮ ಇಲ್ಕಲ್ ನಗರಸಭೆ ಎ ಡಬ್ಲ್ಯೂ ಅವರು ಎಲ್ಲರೂ ಸೇರಿ ಮತ್ತು ನಮ್ಮ ಅಧ್ಯಕ್ಷರು ನಮ್ಮ ಹುಣಗುಂದ ಅಧ್ಯಕ್ಷರು ನಮ್ಮ ನಗರಸಭೆ ಇಲ್ಕಲ್ನ ಸರ್ವ ಸದಸ್ಯರು ಹುನಗುಂದ್ ಸದಸ್ಯರು ಹುಣಗುಂಚು ಮುಖ್ಯಾಧಿಕಾರಿಗಳು ಇಂಜಿನಿಯರ್ ಅವರು ನಾವೆಲ್ಲರೂ ಸೇರಿ ಬಂದು ಇಲ್ಲಿ ನಿಂತೂ ಆ ಕೆಲಸನ ಪ್ರಾರಂಭ ಮಾಡಿದ್ದೀವಿ ಕೆಲಸ ದೊಡ್ಡ ಪ್ರಮಾಣದಲ್ಲಿ ಇರೋದರಿಂದ ಸ್ವಲ್ಪ ಅದು ಇನ್ ಟೈಮ್ದೊಳಗೆ ಮುಗಿಯೋದಿಲ್ಲ ಅದಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಗಂಟೆ ಕಾಲಾವಕಾಶಗಳು ಬೇಕಾಗ್ತೈತಿ ಅದಕ್ಕೆ ಅದನ್ನು ನಾವು ಇವ ಬೈ ಹುಕ್ ಅರ್ ಕುಕ್ ಸಮರೋಪಾದಿಯಲ್ಲಿ ಅದನ್ನು ನಾವು ಕೆಲಸ ಮಾಡಿಸಿ ನೀರು ಬಿಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ತಿಳಿಲಿಕ್ಕೆ ಇಷ್ಟಪಡ್ತೀನಿ ಅಲ್ಲಿವರೆಗೆ ಈಗಾಗಲೇ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗೈತಿ ಅದನ್ನು ನಮಗೆ ಮತ್ತು ನಮ್ಮ ನಗರಸಭೆಯ ಸರ್ವ ಸದಸ್ಯರಿಗೆ ಗೊತ್ತೈತಿ ಈ ಒಂದು ಕಷ್ಟದ ಸಮಯದಲ್ಲಿ ತಾವು ಸಾರ್ವಜನಿಕರು ನಗರಸಭೆಯೊಂದಿಗೆ ಸಹಕರಿಸಿ ಸಭೆ ಸಹಕರಿಸಬೇಕಂತೇಳಿ ನಾನು ಈ ಮೂಲಕ ವಿನಂತಿ ಮಾಡ್ಕೊತೀನಿ